ಮೊದಲು ನಾವು NDA ಆಗಿ ಹೋಗಿದ್ವಿ. ಆನಂತರ ಎಲ್ಲ ಪ್ರಿಡಿಕ್ಷನ್ಸ್ ಏನು ಹೇಳ್ತಾ ಇತ್ತು, ಒಂದು 230, 240 ಸೀಟ್ ಬರ್ಬೋದು ಅಂತ ಹೇಳ್ತಿದ್ರು. ನಮಗೆ ಸಿಂಪಲ್ ಮೆಜಾರಿಟಿ ಸಿಕ್ತು. ಆವಾಗಲೂ ಕೂಡ ನಾವು ಎಲ್ಲ ನಿರ್ಧಾರಗಳನ್ನು NDA ಭಾಗವಾಗಿಯೇ ತೆಗೆದುಕೊಂಡಿದ್ವಿ ಹೊರತು ಎಲ್ಲರೂ ಈ ಕಾಂಗ್ರೆಸ್ನವರ ಮಾಡಿರುವ ಅಪಪ್ರಚಾರದ ಥರ ಎಲ್ಲೂ ಏಕಪಕ್ಷೀಯ ನಿರ್ಧಾರವನ್ನು ಮಾಡಿರಲಿಲ್ಲ. 2019ರಲ್ಲಿ ಅದಕ್ಕಿಂತ ಉತ್ತಮವಾದ result ಅನ್ನು ತೆಗೆದುಕೊಂಡಿದ್ದೀವಿ. ಆದರೂ ಆವಾಗಲೂ ಕೂಡ ಎಲ್ಲ ನಿರ್ಧಾರಗಳನ್ನು NDA collective ಆಗಿ, Modi is a face of course, ಯಾಕಂತ ಹೇಳಿದ್ರೆ ಅವರು ನಮ್ಮ ನಾಯಕರು, ಆನಂತರ ಪ್ರೈಮ್ ಮಿನಿಸ್ಟರ್ ಫೇಸ್ ಆಗಿದ್ದರು ಫೇಸ್. ಆದರೆ ನಿರ್ಧಾರಗಳನ್ನು ಒಂದು ರೂಮಲ್ಲಿ ನಾಲ್ಕು ಗೋಡೆಯ ಮಧ್ಯೆ ಕೂತು ಚರ್ಚೆ ಮಾಡುವಾಗ ಎಲ್ಲರೂ ಎಲ್ಲರ ಒಂದು ಕಲೆಕ್ಟಿವ್ ಒಪಿನಿಯನ್ ತೆಗೆದುಕೊಂಡೇ ನಿರ್ಧಾರಗಳನ್ನು ಮಾಡಲಾಗ್ತಿತ್ತು. ಈಗಲೂ ಕೂಡ NDA, ನಾವು NDA ಮಿತ್ರ ಪಕ್ಷವಾಗಿ ಇವರೇ ಇದ್ದಾರೆ, ಇವಾಗ ಇವ್ರ ಹತ್ರ ಕೇಳ್ಬೋದು, ನಾವು ಹೇಗೆ ಇದು ಒಳಗಡೆ ಹೇಗೆ ಕೆಲಸ ಆಗುತ್ತೆ ಅಂತ ಹೇಳ್ಕೊಂಡು ಎಲ್ಲವೂ ಕಲೆಕ್ಟಿವ್ ಒಪಿನಿಯನ್ನನ್ನು ತೆಗೆದುಕೊಂಡೇ ನಾವು ನಿರ್ಧಾರಗಳನ್ನು ಮಾಡ್ತೇವೆ. ಈಗಲೂ ಕೂಡ ಅದೇ ಪ್ರೊಸೆಸ್ ಮುಂದುವರೆದೇ ಹೊರತು ಅದರಲ್ಲಿ ಏನು ಚೇಂಜು ಅಂತ ಕಾಣ್ತಾ ಇಲ್ಲ.
ಅಲ್ಲಲ್ಲ.